Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾಳೆ Deepavali ಹಬ್ಬ ಇದೆ. ನಾಳೆ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಪೂಜೆ ಮಾಡಿದ್ದೀನಿ. ಯಾಕಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ತೀರೋದ್ರು, ಅವ್ರ ತಿಥಿ ಕಾರ್ಯ ನಾಳೆನೇ ಇರೋದ್ರಿಂದ ನಾಳೆನ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ಮಾಡಿರೋ ಅಂಥದ್ದು. ನಮಗೇನು ಸೂತ್ಕ ಬರೋದಿಲ್ಲ, ಹಾಗಾಗಿ ಹಬ್ಬದ ದಿನ ಯಾಕೆ ಪೂಜೆ ಮಾಡಬಾರ್ದು, ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಪೂಜೆ ಮಾಡಿ ಎಲ್ಲ ಮುಗೀತು. ಇವಾಗ ಹೊರಡ್ತಿರೋ ಅಂಥದ್ದು. ಮಾಮೂಲಿಯಾಗಿ ನಾನು ಲಗೇಜ್ ಎಲ್ಲ ನಾನು ಎತ್ತಿಟ್ಟಿದ್ದೀನಿ. ಸುಮ್ಮನೆ ಹಾಗೇನೆ ಒಂದೊಂದು ಜೊತೆ ಡ್ರೆಸ್ಸಸ್ನ ತೊಗೊಂಡಿದ್ದೀವಿ. 1-2 ಡೇಸ್ಗೆ ಹೋಗ್ತಾ ಇರೋದು ಅಷ್ಟೇ. ಹಾಗಾಗಿ ಇವಾಗ ಹೊರಡಬೇಕು, ಇನ್ನೆಲ್ಲ ರೆಡಿ ಆಯಿತು.
ಬ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಬಟ್ಟೆ ಶಾಪಿಗೂ ಕೂಡ ಹೋಗಿದ್ದೆ. ಯಾಕಂದರೆ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲಾನು ಕೆಲಸಗಳನ್ನ ಮುಗಿಸ್ಕೋಬೇಕಿತ್ತು. ಹಾಗಾಗಿ ಮುಂಚೆನೇ ಬಟ್ಟೆ ಅಂಗಡಿಗೆಲ್ಲ ಹೋಗಿ ನಾನು ಸ್ಯಾರಿನೂ ಕೂಡ ತಂದಿದ್ದೆ. ಆ ಕ್ಲಿಪ್ಪಿಂಗ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಮುಂಚೆನೇ ಸ್ಯಾರಿನ ಪರ್ಚೇಸ್ ಮಾಡ್ಕೊಂಡು ಬರೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಇಲ್ಲೇ ಲೋಕಲ್ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದೆ.
ಅಂದರೆ ಎಲ್ಲರೂ ಉಡಿಸ್ಬೇಕಲ್ವಾ, ಹಾಗಾಗಿ ಯಾವ ಥರ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಅದಕ್ಕೂ ಮುಂಚೆ ನಾನಿಲ್ಲಿ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪ್ಯಾಕಿಂಗ್ ಮಾಡ್ಕೋಬೇಕಾದ್ರೆ ಹಾಗೇನೆ ತೋರ್ಸೋಣ ಅಂತ ಹೇಳ್ಬಿಟ್ಟು, ಮಾಮೂಲಿಯಾಗಿ 2 ದಿನ ಹೋಗ್ತಾ ಇರೋದು. ಹಾಗಾಗಿ ನಾನು ಸ್ವಲ್ಪ ಬಟ್ಟೆಗಳನ್ನ ಅಷ್ಟೇನೆ ಇಟ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ತಗೊಳಕ್ ಹೋಗ್ಲಿಲ್ಲ. ಯಾಕಂತಂದ್ರೆ ನಾವು ವಾಪಸ್ ಬಂದ್ಬಿಡ್ತೀವಿ, ಉಳಿಯೋದಿಲ್ಲ ಅಲ್ಲಿ ಹೋದ್ರೆ. ತಿಥಿಗಂತ ಹೋಗ್ತಾ ಇರೋದಿಲ್ವಾ, ಹಾಗಾಗಿ ನಾವು ಅಲ್ಲೇನು ಉಳ್ಕೊಳ್ಳೋ ಪ್ಲಾನ್ ಏನಿಲ್ಲ. ಹಾಗಾಗಿ ಹೊರಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟು ಬಂದ್ಬಿಡ್ತೀವಿ. ಇನ್ನು ಈ ಸ್ಯಾರಿನೂ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ.
ಚೆನ್ನಾಗೈತೆ ಅಲ್ಲ? ನಾನು ಬೇರೆ ಕಲರ್ ನೋಡೋದು, ಒಂದೇ ಪೀಸ್ ಇದ್ದಿದ್ದು ಸುಮ್ಮನೆ ಹುಡ್ಕೋಕ್ಕಾಗಲ್ಲ. ಸೆರಗು ಚೆನ್ನಾಗಿ ಬಂದೈತೆ ನೋಡಿ ಅಲ್ಲ, ಸಖತ್ತಾಗೈತೆ.
ಅರೆ ಕಲರ್ ಫುಲ್ ಜಾಸ್ತಿ ಗ್ರೀನ್ ಆಗ್ಬಿಡ್ತಲ್ವಾ?
ಉಟ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ, ಬಾಟಲ್ ಗ್ರೀನ್ ಇದು. ಇನ್ನ ಸೀರೆ ಇದು ತೊಗೊಂಡು ಬಂದಿದ್ದೀನಿ. ಇನ್ನು ಇವಾಗ ಪ್ಯಾಕಿಂಗ್ ಎಲ್ಲ ಮುಗೀತು, ಈಗ ಹೊರಡಬೇಕು. ಎಲ್ಲರೂ ಹೊರಡ್ತಾ ಇದ್ದೀವಿ. ನಮ್ಮ ಯಜಮಾನ್ರವ್ರ ಅಕ್ಕ, ನಾವು ಎಲ್ಲರೂ ಹೊರಡ್ತಾ ಇರೋಂಥದ್ದು. ಈಗ ಪ್ಯಾಕಿಂಗು ಕೂಡ ಮುಗೀತು, ಇನ್ನು ಪೂಜೆ ಎಲ್ಲ ಆಯಿತು. ಇನ್ನು ಇವಾಗ ಹೊರಡಬೇಕು.
ಇನ್ನು ನನ್ನ ಮಗನೂ ಕೂಡ ಪ್ಯಾಕಿಂಗ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ನನಗೆ ಹೆಲ್ಪ್ ಮಾಡ್ಕೊಂಡು ಕೂತಿದ್ದ. ಇನ್ನು ಅವನು ಕೂಡ ರೆಡಿಯಾಗಿದ್ದ. ಇನ್ನು ನಾನು ಪೂಜೆನೂ ಕೂಡ ಮಾಡಿದ್ನಲ್ವ, ಹಾಗೇನೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ಹಬ್ಬದ ದಿನ ಪೂಜೆ ಮಾಡ್ದಾನೆ ಹೋದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನು ಹಾಗಾಗಿ ಅದಕ್ಕೂ ಮುಂಚೆನೇ ಪೂಜೆ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಈ ತರ ಹೊರಟ್ರು ಕೂಡ ಪೂಜೆ ಮಾಡ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಸೋಮವಾರನೇ ಪೂಜೆ ಮಾಡಿದೆ, ಯಾಕಂದ್ರೆ ಮಂಗಳವಾರ ತಿಥಿ ಇದ್ದಿದ್ರಿಂದ. ಇನ್ನ ಅದನ್ನೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹೊರಡ್ಬೇಕಾದ್ರೆ ನೋಡ್ತಾ ಇರ್ಬೋದು ನೀವು, ರೋಡ್ ಎಲ್ಲ ಫುಲ್ಲು ಖಾಲಿ ಇತ್ತು, ಎಲ್ಲೂ ಜಾಮ್ ಇರ್ಲಿಲ್ಲ. ಇನ್ನ ಬೇಗನೆ ನಾವು ಕುಣಿಗಲ್ಗೂ ಕೂಡ ರೀಚ್ ಆದ್ವಿ. ನಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸ್ದೆ.
ಅಲ್ಲಿ ಈ ವಿಡಿಯೋನ ಕ್ಲಿಪ್ಪಿಂಗ್ ಮಾಡ್ಕೊಂಡಿರೋ ಅಂಥದ್ದು.
ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಯಾಕ್ ಗ್ರೌಂಡ್ ಎಲ್ಲ ಇದು. ಚೆನ್ನಾಗಿ ಕಾಣಿಸ್ತಾ, ಚೆನ್ನಾಗಿ ಬರ್ತಾ ಇತ್ತು ಬ್ಯಾಕ್ ಗ್ರೌಂಡ್.
ಇನ್ನು ಹೊರಡ್ಬೇಕಾದ್ರೆ ಇದೆಲ್ಲಾನು ಒಂದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಸುಮ್ಮನೆ ರ್ಯಾಂಡಮ್ ಆಗಿ ಬ್ಲಾಗ್ ಮಾಡ್ಕೊಂಡಿರೋದು.
ಅಪ್ಪು, ಅಲ್ಲಿ ನೋಡಿ, ಅಲ್ಲಿ ಚಾಕ್ಲೇಟ್ ಕುಡಿಸ್ತೇನೆ ನೋಡಿ.
ಈ ಕಳ್ಳ.
ಜೊತೆಗಿದ್ರೆ ಇರ್ತಾನೆ ಇವನು, ಚೆನ್ನಾಗಿ ಸೆಟ್ ಆಯ್ತಾನೆ.
ಏಯ್, ಕರೆಂಟ್ ಶಾಕ್ ಹೊಡಿತಿದೆ.
ಮಟ್ಕ
ತಂದೂರಿ ಚಾಯ್ ಅದು.
ಮಟ್ಕ ಮಟ್ಕ ಚಾಯ್.
ತಂದೂರಿ ಚಾಯ್.
ಗಾಜಿನ ಗ್ಲಾಸಲ್ಲಿ ಕುಡಿತವ್ರು, ನೀನೇ ಕೇಳಿಸ್ಕೊಂಡಿರೋದು. ಮಟ್ಕ ಚಾಯ್ ಇದು, ಅದಕ್ಕೆ ಮಡಿಕೆ ಅಂತ ಮಾಡಿರೋದು.
ಮಡ್ಕೆ ಹಾಕ್ಬೇಡ.
ತಡಿ, ಕುಡಿದ್ಬಿಟ್ಟೆ. ಸಾಕಾಗೈತೆ.
ಇನ್ನು ಟೀ ಎಲ್ಲ ಕುಡ್ದಿದ್ದಾದ್ಮೇಲೆ ನಾವು ಊರಿಗೂ ಕೂಡ ಹೊರಟ್ವಿ. ಇದು ಅವ್ರ ಊರ್ ಎಂಟ್ರೆನ್ಸು. ಆಲ್ಮೋಸ್ಟ್ ಒಂದು 11 ಓ ಕ್ಲಾಕ್ ಆಗಿತ್ತು ನಾವು ಹೋಗಿ ತಲುಪೋಷ್ಟೊತ್ತಿಗೆ. ನಾನು ನೋಡ್ತಾ ಇರ್ಬೋದು ನೀವು, ತಿಥಿಗೆ ಬೇಕಾಗಿರೋ ಅರೇಂಜ್ಮೆಂಟ್ಸ್ ಎಲ್ಲಾನು ಕೂಡ ಮಾಡಿದ್ರು. ಇನ್ನು ಹೋಗಿ ನಾವು ಊಟ ಎಲ್ಲ ತಿನ್ಕೊಂಡು ಮಲ್ಕೊಂಡ್ವಿ. ನಾ ಬೆಳಗ್ಗೆಯಿಂದ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಶಾಗದ ನೋಡು ಹಳ್ಳಿ ವಾತಾವರಣ. ನಂಗೆ ಕನ್ಸಲ್ಲಿ ಕರಿ ಹಾವು ಬಾಲ ಕಟ್ಟಿ ಎಳಿತವ್ರೆ ಹಾವನ್ನ, ಏನೋ ಒಂಥರ ದೆವ್ವ ಬಂದು ಬರೋ ಥರ. ಆಮೇಲೆ ಎಲ್ಲ ಬಂದು ಅನ್ಸ್ಕೊಂಡು ಮಲ್ಕೊಂಡ್ಮೇಲೆ ನಿದ್ದೆ ಬಂತು, ಏನೋ ಒಂಥರ ಕೆಟ್ಟ ರಾತ್ರಿ.
ಇನ್ನು ನಾವು ಈ ಮನೇಲಿ ತಿಥಿ ನಡೀತಾ ಇತ್ತಲ್ವ, ನಾವು ನಮ್ಗೆ ಗೊತ್ತಿರೋರ್ ಮನೇಲಿ ಮಲ್ಕೊಂಡಿದ್ವಿ. ಹಾಗೇನೆ ಎದ್ದಿದ ತಕ್ಷಣ ವಾತಾವರಣ ಚೆನ್ನಾಗಿತ್ತು ಅಂತ ಅದೊಂದು ಕ್ಲಿಪ್ಪಿಂಗ್ನು ಕೂಡ ತಗೊಂಡಿದ್ದೆ. ಇನ್ನು ಅದಾದ್ಮೇಲೆ ಇಲ್ಲಿಗೆ ಬಂದಿರೋ ಅಂಥದ್ದು. ಇಲ್ಲಿ ಬಂದು ಮಾಮೂಲಿಯಾಗಿ ತಿಥಿಗೆ ಏನೇನ್ ನಡೆಯುತ್ತೆ ಅದನ್ನೆಲ್ಲಾನು, ಅಂದ್ರೆ ತಿಥಿ ಕಾರ್ಯ ಏನೇನ್ ಮಾಡ್ಬೇಕು ಅಂತೆಲ್ಲ ಮಾತಾಡ್ಕೊಂಡೆಲ್ಲ ಮಾಡ್ತಾ ಇದ್ರು. ಇನ್ನ ನಾವು ಕೂಡ ಎದ್ದು ಬಂದಿದ್ವಲ್ಲ, ಇನ್ನ ನಾವು ಕೂಡ ಸೇರ್ಕೊಂಡೆಲ್ಲಾನು ಮಾಡ್ತಾ ಇದ್ವಿ. ಹಾಗೇನೆ ಮಳೆ ಅಂತೂ ಸಿಕ್ಕಾಬಟ್ಟೆ ಬರ್ತಾ ಇತ್ತು.
ಒಂದು ಸ್ವಲ್ಪನೂ ಕೂಡ ಮಳೆನೇ ಇಲ್ಲ ಅನ್ನೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಜೋರಾಗಿ ಮಳೆ ಬರ್ತಾ ಇತ್ತು. ಇನ್ ತಿಥಿಗೆ ಎಲ್ಲಪ್ಪ ಡಿಸ್ಟರ್ಬ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ನೋಡಿ, ವಾತಾವರಣ ನೀವು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ, ಮಳೆ ಅಂದ್ರೆ ಮಳೆ ಅಷ್ಟು ಜೋರಾಗಿತ್ತು. ಒಂದು ವೀಕ್ ಇಂದನೂ ತುಂಬಾ ಮಳೆ ಇದೆಯಂತೆ, ಅದನ್ನ ಹೇಳ್ತಾ ಇದ್ರು ಅಲ್ಲಿ ಗೊತ್ತಿರೋರು. ಇನ್ನ ತಿಥಿ ಕಾರ್ಯದ ಬ್ಲಾಗ್ನ ನೀವು ಕೂಡ ನೋಡ್ಕೊಂಡ್ ಬನ್ನಿ. ಈ ಬ್ಲಾಗ್ ಅಪ್ಲೋಡ್ ಮಾಡ್ಬೇಕಾ ಬೇಡವಾ ಅಂತ ನನಗೇನೆ ಡೌಟ್ ಇತ್ತು. ಯಾಕಂತಂದ್ರೆ ಇದು ತಿಥಿ ಕಾರ್ಯದ ಬ್ಲಾಗ್ ಅಲ್ವಾ, ಹಾಗಾಗಿ ಬೇಡ ಅಂತ ಅನ್ಕೊಂಡೆ. ಅದಾದ್ಮೇಲೆ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ ಆಯ್ತಾ. ಇವಾಗ ಈ ಬ್ಲಾಗ್ನು ಕೂಡ ನೀವು ನೋಡ್ಕೊಂಡ್ ಬನ್ನಿ.
ಅವ್ರಿಗೆ ಹಬ್ಬಿಲ್ದ ಇದ್ರು ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅವರು ಮಂಗಳ. ಇವರು ನಮ್ಮೂರ್ಗಷ್ಟೇ ನಮ್ದು. ನಾನು ಈಗ ಆಗಿಂದ ಮಾಡಿ ಹೆಂಗ್ ಮಾಡ್ಬೇಕು ನಿಮಗ್ ಗೊತ್ತು. ಹಂಗೂ ಮೊತ್ತೈತ್ಕವ. ಆಮೇಲೆ ಬೆಂಕಿ ಪಟ್ಟಣ ಮಾಡಿಕೊಂಡಿರ.
ಉದ್ದ ಐತೆ.
ಇರ್ತೀರಾ ಅಕ್ಕ? ಈ ಮನೇಲಿ ಇರ್ತೀರಾ? ಇಲ್ಲಿ ಮಲ್ಲೆ ಒಬ್ರು ಇರ್ಬೇಕಂತಲ್ಲ.
ಇಲ್ಲ.
ನಮ್ಮ ಮಾವ ಮಡ್ಸ್ಕೊಂಡಿಲ್ಲ.
ಒಬ್ರು ಹೇಳ್ಬಿಟ್ರೆ ತೇಲ್ಸ್ಬಿಡ್ತಾನೆ ಇವ್ನು ಹಂಗೆ.
ಬನ್ನಿ ಅಂತ ಹೇಳಿದ್ದು.
ಅನಿ ಅನಿ ಅಂದಿದ್ದು. ಎಷ್ಟು ಜನ. ಸೌಂಡ್ ಮಾಡಿದ್ರೆ ಬರಲ್ಲ ಅದು, ಜನ ಇದ್ರು ಬರಲ್ಲ.
ತಿಂಡಿ ಆಗದೆ ಕಳಿಸ್ಬಿಡಿ. ತಿಂಡಿ ಮಾಡ. ನೀನು ಬರ್ತಾ ಇದ್ದೀನಿ ಹಿಂದೆ.
<laughs>
ಅಪ್ಪು, ಇಲ್ಲ ನೋಡಪ್ಪ, ಇಲ್ಲಿ ನೀನು ಊರಿಗೆ ಹೋಯ್ತಾ ಇದೆಯಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡಲ್ಲಿ, ಕ್ಯಾಮ್ರಾ ನೋಡು.
ನೀನ್ ಎಲ್ಲಾರ ಮನ್ಕ ಅಲ್ಲಿ ಹೋಯ್ತೀಯ ತಾಯಿ? ಅಲ್ಲಿ ಎಲ್ಲಾರ ಮನ್ ತೋರ್ತೀನಿ ನೀನು.
ಬೇಜಾರು ಮಾಡ್ಕೋಬೇಡಿ. ಇವತ್ತು ಕಾರ್ಯಕ್ರಮ ಅವ್ರು ಮಾಡಬೇಕಾದ್ದು. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು, ಮನೋಸಂಕಲ್ಪ ಸಿದ್ಧಿರಸ್ತು. ಕೂಷ್ಮಾಂಡ ದೇವತಾ ಋತುದೇವತಾ ಸಂಪೂರ್ಣತಾ ಅನುಗ್ರಹ ಫಲಪ್ರಾಪ್ತಿರಸ್ತು. ಪಿತೃದೇವತಾ ಸಂಪೂರ್ಣ ಕೃಪಾಕಟಾಕ್ಷ ಸಿದ್ಧಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ಪಿತೃದೇವತಾ ಆತ್ಮಶಾಂತಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ಒಳ್ಳೆಯದಾಗಲಿ ಕಣಪ್ಪ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು, ಉನ್ನತ ಉದ್ಯೋಗ.
ಅಪ್ಪ ಹೇಳು ಅಪ್ಪಗೆ. ಅಪ್ಪ. ಬ್ಯಾಗಲ್ಲವ ಅಲ್ಲಿ ಯಾರಿಗಲ್ಲವು? ಅಡಿಕೆ ಅಗ್ದು ಅಗ್ದು ನಾವು ಬಂದಿರೋದೇನೋ. ಲವಂಗ.
ಕಾಣಂಗಿಲ್ಲ.
ಇರು ಇರು.
ಇರೋದು
ಒಬ್ರು ಹೋದ್ರೆ ಒಬ್ರು ಬರ್ತಾರೆ.
ಬೇಡ ಬೇಡ.
ಆಯ್ತಾ?
ಏ ಬೈಲಿ ಅಲ್ಲೋ.
ಗೊತ್ತಿಲ್ಲ. ಅಜ್ಜಿ ಅಜ್ಜಿ ಅಜ್ಜಿ.
ಅಲ್ವಮ್ಮ, ನಿನ್ ಕಣ್ಣೀರು.
ಜಾಸ್ತಿ ನಡೆಯೋಕ್ಕಾಗೋದಿಲ್ಲ, ಅದರಿಂದ ಅಬಲರ
ಮರ್ತಾಗಿ ಸುಮ್ಮನೆ ಬಿಸಿ.
ಬಂದಾಗ್ಲೂ ಅಷ್ಟೇ ಮಾತಾಡ್ಸಿಲ್ಲ, ಆಮೇಲೆ ಸಿಂಚು ಅಂತ.
ಇನ್ನು ಈ ತಿಥಿ ಕಾರ್ಯ ಎಲ್ಲ ಮುಗಿಯೋಷ್ಟೊತ್ತಿಗೆ ಸಾಯಂಕಾಲನೇ ಆಗ್ಬಿಟ್ಟಿತ್ತು. ಯಾಕಂತಂದ್ರೆ ಜನ ಸ್ವಲ್ಪ ಜಾಸ್ತಿ ಇದ್ರು. ಅವ್ರ ಊರಲ್ಲಿ ಹಬ್ಬ ಇದ್ರಿಂದ ಸಿಹಿನೇ ಮಾಡಿಸಿದ್ದು, ಖಾರ ಮಾಡಿಸಿರ್ಲಿಲ್ಲ. ಬೆಳಗ್ಗೆನು ತಿಂಡಿಗೆ ಮತ್ತೆ ಮಧ್ಯಾಹ್ನದ ಊಟಕ್ಕೂ ಎಲ್ಲಾನು ಭಟ್ರ ಕೈಲೇ ಮಾಡಿಸಿದ್ರು. ಇನ್ನು ಊಟನೂ ಕೂಡ ಎಲ್ಲಾನು ತುಂಬಾ ಚೆನ್ನಾಗೇ ಮಾಡಿದ್ರು. ಇನ್ನು ಈ ತಿಥಿ ಕಾರ್ಯದ ಬ್ಲಾಗ್ ಹೇಗ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಅಥವಾ ತಿಳಿಸಿಲ್ಲ ಅಂತಂದ್ರೂ ಪರವಾಗಿಲ್ಲ. ಇನ್ನು ಇವತ್ತು ತಿಥಿ ಕಾರ್ಯದ ದಿನದ್ದು ಬ್ಲಾಗ್ ಎಲ್ಲ ನಾನು ಆದಷ್ಟು ವಿಡಿಯೋನ ಜಾಸ್ತಿ ಎಲ್ಲೂ ಕ್ಲಿಪ್ಪಿಂಗ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಇನ್ನು ಒಂದೊಂದು ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ಇದ್ರ ಜೊತೆಗೆ ತಿಂಗಳು ತಿಥಿನೂ ಕೂಡ ಅವತ್ತೇ ಮಾಡೋಣ ಅಂತ ಹೇಳ್ಬಿಟ್ಟು ನೈಟು ತಿಂಗಳು ತಿಥಿಗೂ ಕೂಡ ಎಲ್ಲಾನು ರೆಡಿ ಮಾಡ್ಕೊಂಡಿದ್ರು. ಇದಕ್ಕೂ ಸ್ವೀಟೇ ಮಾಡಿದ್ರು. ಯಾಕಂತಂದ್ರೆ ಅವ್ರ ಊರಲ್ಲಿ ಹಬ್ಬ ನಡೀತಾ ಇರೋದ್ರಿಂದ ಖಾರ ಮಾಡೋ ಹಾಗಿರ್ಲಿಲ್ಲ. ಇನ್ನು ಅದಾದ್ಮೇಲೆ ನಾವು ಎಲ್ಲಾನು ಸ್ವಲ್ಪ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇನ್ನು ಇದೆಲ್ಲ ಆಗಿ ಬರೋರೆಲ್ಲ ಪೂಜೆ ಎಲ್ಲಾನು ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ನು ಇದೆಲ್ಲ ಆದ್ಮೇಲೆ ನಾವು ಕೂಡ ಬೆಳಗಿನ ಜಾವ ಹೊರಟ್ವಿ ನಮ್ಮೂರಿಗೆ. ನೈಟ್ ಇದ್ದು ಇನ್ನು ಬೆಳಗ್ಗೆ ಹೊರಟ್ವಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲಾನು ರೆಡಿ ಮಾಡಿಕೊಟ್ಟು ನಾವು ಕೂಡ ಹೊರಟ್ವಿ. ಇನ್ನು ಇವತ್ತಿನ ಬ್ಲಾಗ್ ಹೇಗ ಅನ್ನಿಸ್ತು ಅಂತ ಹೇಳಿ, ಇನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.